DK Suresh ಅವರ ಸಹೋದರಿ ಅಂತ ಹದಿನಾಲ್ಕು ಕೆಜಿ ಚಿನ್ನ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಆರೋಪಿ ಐಶ್ವರ್ಯ ಗೌಡ ಅಲಿಯಾಸ್ ನವ್ಯಶ್ರೀ ಮನೆಗೆ ಬೀಗ ಹಾಕಲಾಗಿದೆ. ಗ್ರಾಮದಲ್ಲಿರುವಂಥ ಐಶ್ವರ್ಯ ನಿವಾಸ ಈಗ ಬೀಗ ಜಡಿಯಲಾಗಿದೆ. ತಾಯಿ ಮಂಡ್ಯದ ಕಿರುಗಾವಲು ಗ್ರಾಮದಲ್ಲಿರುವಂಥ ಐಶ್ವರ್ಯ ಅವರ ನಿವಾಸ ಇದು. ಸಹೋದರನಿಗಾಗಿ ಮನೆ ಕಟ್ಟಿಸಿಕೊಟ್ಟಿದ್ರು ಐಶ್ವರ್ಯ. ಹಳ್ಳಿ ಮನೆ ಅಂತಲೇ ಊರಿನಲ್ಲಿ ಖ್ಯಾತಿ ಅದು. ಹಳ್ಳಿ ಮನೆ ಅಂತಲೇ ಖ್ಯಾತಿ ಪಡೆದಿರುವಂಥ ಐಶ್ವರ್ಯ ಗೌಡ ಮನೆ. ಪ್ರಕರಣ ಬೆಳಕಿಗೆ ಬಂದ ನಂತರ ಮನೆಗೆ ಬೀಗ ಹಾಕಲಾಗಿದೆ. ಕುಟುಂಬ ಅಲ್ಲಿ ಯಾರೂ ಕೂಡ ಇಲ್ಲ. ನಿನ್ನೆಯಿಂದ ಮನೆಗೆ ಬೀಗ ಹಾಕಿದೆ ಅಂತ ಹೇಳಿ ಸ್ಥಳೀಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಐಶ್ವರ್ಯ ಗೌಡ ಬಗ್ಗೆ ಕೇಳಿದರೆ ಗ್ರಾಮಸ್ಥರು ಮಾತನಾಡಲಿಕ್ಕೆ ಹಿಂದೇಟು ಹಾಕ್ತಾರೆ. ನೋಡ್ತಾ ಇದ್ದೀರಿ, ಆ ಮನೆಗೂ ಕೂಡ ನವ್ಯ ಅಂತ ಹೇಳಿ ನಾಮಕರಣ ಮಾಡಲಾಗಿದೆ. ಕಿರುಗಾವಲು ಗ್ರಾಮದಲ್ಲಿರುವಂಥ ಮನೆ ಇದು. ಆ ಮನೆಯನ್ನು ತಮ್ಮ ಸಹೋದರನಿಗಾಗಿ ನಿರ್ಮಿಸಿಕೊಟ್ಟಿದ್ರು ಐಶ್ವರ್ಯ ಗೌಡ. ಹಳ್ಳಿಯಲ್ಲೂ ಕೂಡ ಒಂದು ಲಕ್ಸುರಿಯಸ್ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆ ಮನೆಯನ್ನು ತನ್ನ ಸಹೋದರನಿಗೆ ಬಿಟ್ಟುಕೊಟ್ಟಿದ್ದಾರೆ. ಇನ್ನು ಐಶ್ವರ್ಯ ಗೌಡ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಹೀಗಾಗಿ ಅವರ ಬಗ್ಗೆ ಹಳ್ಳಿಯಲ್ಲಿ ಹೆಚ್ಚಿನ ಮಾಹಿತಿ ಇಲ್ಲ. ಯಾರನ್ನಾದರೂ ವಿಚಾರಿಸ್ತೀನಿ ಅಂತ ಹೇಳಿದರೆ ಯಾರೂ ಕೂಡ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಇನ್ನು ಮನೆಯವರು ಯಾರಾದರೂ ಇದ್ದರೆ ಅವರ ಬಗ್ಗೆ ವಿಚಾರಿಸಿ ನೋಡೋಣ ಅಂತ ಹೇಳಿದ್ರೆ ಆ ಹಳ್ಳಿ ಮನೆ ಈಗ ಬೀಗ ಹಾಕಲಾಗಿದೆ.